ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರಾಘವೇಂದ್ರ ಪುರುಷ, ಹದಿನೇಳು ಅಕ್ಟೋಬರ್ ಎರಡು ಸಾವಿರದ ಒಂದು, ಬೆಂಗಳೂರಲ್ಲಿ ಜನನ, ಸ್ವಾತಿ ನಕ್ಷತ್ರ, ತುಲಾರಾಶಿ, ಮೀನ ಲಗ್ನದಲ್ಲಿ ಜನನ. ಮೀನ ಲಗ್ನ, ಮೀನು ವಿಷ್ಕಂಭ ಯೋಗದಲ್ಲಿ ನಿಮ್ಮ ಜನನ ಆಗಿದೆ. ನೋಡಿ ರಾಘವೇಂದ್ರ ಅವರೇ, ಭಾರಿ ಕೆಟ್ಟ ಯೋಗ ಇದು ವಿಷ್ಕಂಭ ಯೋಗ, ಬಹಳ ಕೆಟ್ಟ ಯೋಗ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೆಮ್ಮದಿಯನ್ನು ಕೊಡೋದಿಲ್ಲ ಈ ವಿಷ್ಕಂಭ ಯೋಗ, ಸಮೃದ್ಧಿಯನ್ನು ಕೊಡೋದಿಲ್ಲ, ಏಳಿಗೆಯನ್ನು ಬಯಸೋದಿಲ್ಲ ಈ ವಿಷ್ಕಂಭ ಯೋಗ. ದಯವಿಟ್ಟು ತಾವು ವಿಷ್ಕಂಭ ಯೋಗದಿಂದ ಮುಕ್ತರಾಗಬೇಕಂದ್ರೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಈ ಗೋಮುಖ ಪ್ರಸವ ಪೂಜೆ ನೀವು ಮಾಡಿಕೊಂಡಿದ್ದೆ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನೀವು ಕ್ಲಿಯರ್ ಆಗಿಬಿಡುತ್ತೆ, ನಿಮ್ಮದು ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಹೌದು, ಬನ್ನಿ. ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ. ಮೊದಲು ವಿಷ್ಕಂಭ ಯೋಗದ ನೋಡಿ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ ಇದ್ದರೆ ಲಾಭ ಆಗೋದಿಲ್ಲ. ಆರಿಂದ ಇಪ್ಪತ್ನಾಲ್ಕೇ ಆಗಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಹೌದು, ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಒಂದು ನಾಲ್ಕು ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ, ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹಾಗಾದರೆ ಮೀನ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಗುರು, ಎರಡನೇದು ಬುಧ, ನಾಲ್ಕನೇ ಮೂರನೇದು ಚಂದ್ರ, ಐದನೇದು ನಾಲ್ಕನೇದು ಕುಜ, ಐದನೇ ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶನಿ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ವಕ್ರಿಯ ಶನಿ, ವಕ್ರಿಯ ಬುಧ, ನೀಚ ಶುಕ್ರ, ಉಚ್ಚ ಬುಧ, ಅಸ್ತಂಗತ ಬುಧ. ನೋಡಿ, ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ನೀವು. ನೋಡಿ ನೋಡಿ ಬುಧ ಅಸ್ತಂಗತ ಆಗಿದ್ದಾನೆ. The most dangerous ಇದು. ಹಾ, ರಾಘವೇಂದ್ರ ಅವರ ಎರಡ್ ಸಾವಿರದ ಒಂದು ಬಹಳ ಚೆನ್ನಾಗಿದೆ ನಿಮ್ಮ ಜಾತಕ. ನೋಡಿ, ಒಂದು ಹೇಳ್ತೀನಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ರಾಹು ಇದ್ದಾನೆ, ನಾಲ್ಕನೇ ಭಾವದಲ್ಲಿ ರಾಹು ಇದ್ದಾನೆ, ಏಳರಲ್ಲಿ ಉಚ್ಚಗ್ರಹ ಮತ್ತು ನೀಚಭಂಗ ಆಗಿದೆ, ಹತ್ತರಲ್ಲಿ ಕೇತು ಇದ್ದಾನೆ. ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಕಾಳಸರ್ಪ ದೋಷ, the most dangerous ದೋಷ. ಕೇಂದ್ರದಲ್ಲಿ ಕಾಳಸರ್ಪ ದೋಷ ಬಂದಿದೆ. ಹಾಗಾಗಿ ತಾವು ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಏನಾಗಿದೆ ಅಂದ್ರೆ, ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ನೀವು. ಯಾಕಂದ್ರೆ ಉಚ್ಚ ರಾಹು ಉಚ್ಚ ಕೇತು ಇದ್ದಾರೆ ಕರೆ, ಆದ್ರೆ ಅವ್ರು ಒಬ್ಬರೇ ಇದ್ರೆ ಒಳ್ಳೆಯದು. ಅವ್ರು ಏನಾದ್ರೂ ಜೊತೆಗೆ ಬಂದ್ರೆ ಅವ್ರನ್ನ ಹಾಳು ಮಾಡ್ತಾರೆ, ಸಾಧ್ಯನೇ ಇಲ್ಲ. ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕು ನಿಮಗೆ. ಈ ನಾಗ ಪ್ರತಿಷ್ಠಾಪನೆ ಆಗೋದ್ರಿಂದ ನಿಮಗೆ ಕಾಳಸರ್ಪ ದೋಷ ನಿವಾರಣೆ ಆಗುತ್ತೆ. ಇಲ್ಲ ಅಂತಂದ್ರೆ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ಆರೋಗ್ಯದ ಸಮಸ್ಯೆ ಬರುತ್ತೆ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತೀರಿ ಹುಟ್ಕೋತಾರೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿಯಾಗುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ನೀವು ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಬನ್ನಿ, ಗ್ರಹಗಳ ಸ್ಥಿತಿಯನ್ನು ನೋಡಿದ್ವಿ. ಮೂರನೇ ಮನೆಯಲ್ಲಿ ಹನ್ನೆರಡನೇ ಭಾವದ ಸ್ವಾಮಿ ಒಳ್ಳೇದು. ಶನಿ ಮೂರನೇ ಮನೆಯಲ್ಲಿ ಬಂದ್ರೆ ಬಹಳ ಒಳ್ಳೇದು. ವಿರೋಧಿಯಾಗಿ ಮೂರನೇ ಭಾವಕ್ಕೆ ಬಂದ್ರೆ ಬಹಳ ಒಳ್ಳೇದು. ನಿಮ್ಮ ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮ ಮತ್ತು ಕಸಿನ್ ಜೊತೆ ಒಳ್ಳೆ ಸಂಬಂಧ ಇರುತ್ತೆ. ಪರಾಕ್ರಮಿ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದ್ರೆ ಯಾವತ್ತೂ ಸೋಲಲ್ಲ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ. ಮಾತಿನಲ್ಲಿ ವಚನತ್ವ ಇರುತ್ತೆ, ಟ್ಯಾಲೆಂಟ್ ಅನ್ನು ಬಹಳ ಯೂಸ್ ಮಾಡ್ತೀರಿ. ಯಾವುದೇ ಕೆಲಸಕ್ಕೆ ಹಾಕಿದ್ರು ಬಹಳ ಪ್ರಯತ್ನಶೀಲರಾಗಿ ಪ್ರಯತ್ನ ಮಾಡ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಶನಿ ಮಾಡುವಂತಹ ಫಲಗಳು. ವಿರೋಧಿ ಆದರೂ ಸಹ ಅವನೇನ್ ಮಾಡಿದಾನಿಲ್ಲೇ, ಒಳ್ಳೆ ಜಾಗದಲ್ಲಿದ್ದಾನೆ. ನೋಡಿ, ಇವನು ಇವನು ಹನ್ನೆರಡನೇ ಭಾವದ ಸ್ವಾಮಿ, ಹೌದು. ಬಟ್ ಇವನು ಒಂದು ಮತ್ತು ಹತ್ತನೇ ಭಾವದ ಸ್ವಾಮಿ, ರಾಹು ಪೀಡಿತನಾಗಿದ್ದಾನೆ. ಆಕ್ಚುಲಿ ನೀವು ಆ ರಾಹು ಪೀಡಿತನನ್ನ ಬಿಡಿಸ್ಬೇಕು. ನೀವು ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಹೌದು, ನೀವು ಮಾಡುವಂತ ಕೆಲಸದಲ್ಲಿ ನಿಮಗೆ ಕೆಲಸ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆಯುಷ್ಯ ಹಾಗೂ ಸಂಪತ್ತು ಐಶ್ವರ್ಯವನ್ನು ಗಳಿಸ್ತೀರಿ. ಇದು ಹತ್ತನೇ ಭಾವದ ಫಲ. ನೋಡಿ, ಇಲ್ಲಿ ಗುರು ಚಾಂಡಾಲ ದೋಷ ಆಗಿದೆ. ಇದು ಗುರು ಚಾಂಡಾಲ ದೋಷ ಆದ್ರೆ ನಿಮ್ಮ ತೊಂದರೆಗೀಡಾಗ್ತೀರಿ. ಹೌದು, ಬಹಳ ತೊಂದರೆಗೀಡಾಗ್ತೀರಿ, ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಮಾಡ್ಕೋತೀರಿ, ಹೆಲ್ತ್ ಇಶ್ಯೂಸ್ ಬರುತ್ತೆ, ಪ್ಲಸ್ ಎಜುಕೇಶನ್ ಅರ್ಧಕ್ಕೆ ನಿಲ್ಬೋದು, ಇಲ್ಲ ದಾರಿ ತಪ್ಪಬಹುದು. ಗುರು ಚಾಂಡಾಲ ದೋಷ ಎರಡನ್ನೇ ಕೊಡೋದು, ಅದು ಒಂದು ಹೆಲ್ತ್ ಇಶ್ಯೂಸ್ ಕೊಡುತ್ತೆ, ಇಲ್ಲ ಅಂದ್ರೆ ಎಜುಕೇಶನ್ ದಾರಿಯನ್ನು ತಪ್ಪಿಸುತ್ತೆ. ಫಾರ್ ಎಕ್ಸಾಂಪಲ್, ನೀವು ಎಂ ಬಿ ಬಿ ಎಸ್ ಮಾಡ್ಕೊಂಡ್ಬೇಕು ಅಂತಂದಿದ್ರೆ ನೀವು ಬಿ ಎಚ್ ಎಂ ಎಸ್ ಮಾಡ್ತೀರಿ, ಎಂ ಎಸ್ ಎ ಮಾಡ್ಬೇಕಂದ್ರೆ ಎಂ ಎ ಮಾಡ್ತೀರಿ. ಈ ರೀತಿ ಎಜುಕೇಶನ್ ದಾರಿ ಒಬ್ಬೊಬ್ಬರಿಗೂ ಏನು ಮಾಡೋದೇ ಇಲ್ಲ, ಬಿಟ್ಟು ಬಿಡ್ತಾರೆ. ಒಬ್ಬೊಬ್ಬರಿಗೂ ಏನು ಮಾಡೋದಿಲ್ಲ, ಬಿಟ್ಟು ಬಿಡ್ತಾರೆ. ಆ ರೀತಿ ಆಗಬಾರ್ದು. ಇದಕ್ಕೆ ಒಂದೇ ದಾರಿ ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ ನೀವು. ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಮಾಡ್ಕೋತೀರಿ, ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಮಾಡ್ಕೋತೀರಿ. ದಯವಿಟ್ಟು ಗುರುಚಾಂಡಾಲ ದೋಷ ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ಬಿಟ್ಟಿದ್ ಬಿಟ್ಟು ನೀವು ಬಿಟ್ಟಿದ್ ಬಿಟ್ಟು ಏನ್ ಮಾಡ್ಬೇಕು? ನಾಗ ಪ್ರತಿಷ್ಠಾಪನೆ ಮಾಡ್ಕೋ. ಗುರುಚಾಂಡಾಲ ದೋಷ ಬಹಳ ಕೆಟ್ಟ ದೋಷ. ದಯವಿಟ್ಟು ನೀವು ಇದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ. ಮಾಡ್ಕೊಳ್ಳಿ ದಯವಿಟ್ಟು, ಆದಷ್ಟು ಬೇಗ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬುಧ ಮತ್ತು ಶುಕ್ರ, ಇಲ್ಲಿ ನೋಡಿ ಬುಧ ಅಸ್ತಂಗತ ಆಗಿದ್ದಾನೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನು. ಬುಧ ಅಸ್ತಂಗತ ಆಗಿದ್ದಾನೆ. ಒಂದು ವೇಳೆ ನೀವೇನಾದರೂ ಏಳು ಕ್ಯಾರೆಟ್ ಪಚ್ಚೆ ಹಾಕಿದರೆ, ಏಳು ಕ್ಯಾರೆಟ್ ಪಚ್ಚೆ ಹಾಕಿದರೆ ದೊಡ್ಡ ರಾಜಯೋಗ. ಯಾವುದು? ಭದ್ರ ಮಹಾಪುರುಷ ರಾಜಯೋಗ. ಭದ್ರ ಮಹಾಪುರುಷ ರಾಜಯೋಗ, ಕರೆಕ್ಟಾ? ಒಂದನೇದ್ದು. ಎರಡನೇದು ಏನು ಡಿಸ್ಟರ್ಬ್ ಮಾಡ್ತೀರಪ್ಪ ಏಳು ಕ್ಯಾರೆಟ್ ಪಚ್ಚೆ ಹಾಕಿದರೆ ಲಕ್ಷ್ಮೀನಾರಾಯಣ ಯೋಗ, ದೊಡ್ಡ ರಾಜಯೋಗಗಳ್ರಿ ಇವೆಲ್ಲ. ಮೂರನೇದು ನೀಚಭಂಗ ರಾಜಯೋಗ, ಬಹಳ ದೊಡ್ಡ ರೀ. ಭದ್ರ ಮಹಾಪುರುಷ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ಅಂತ ಕರಿತೇವೆ ಇದನ್ನ ನಾವು. ಐದೇ ಐದು ಗ್ರಹಗಳಿಂದ ಆಗ್ತವೆ. ರಾಹು, ಕೇತು ಮತ್ತು ಸೂರ್ಯಚಂದ್ರನಿಂದ ಯಾವುದೇ ರೀತಿ ಪಂಚಮಹಾಪುರುಷ ರಾಜಯೋಗಗಳು ಆಗುವುದಿಲ್ಲ. ಮಹಾಪುರುಷ ರಾಜಯೋಗ ಇದು. ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಿಕ, ಶುಕ್ರನಿಂದ ಮಾಲವ್ಯ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ. ವಿಪರೀತ ಬುದ್ಧಿವಂತರಾಗಿರ್ತಾರೆ, ತಲೆಯನ್ನ ಓಡಿಸಿ ಜೀವನವನ್ನು ಕಲಿತಾರೆ. ಜೀವನದ ಶೈಲಿ ತಮ್ಮ ಬುದ್ಧಿಯಿಂದ ಜೀವನ ಮಾಡ್ತಾರೆ, ಬಹಳ ಬುದ್ಧಿವಂತರಿರ್ತಾರೆ. ಹೆಚ್ಚಾಗಿ ಚಾರ್ಟೆಡ್ ಅಕೌಂಟೆಂಟ್ಸು, ಹೆಚ್ಚಾಗಿ ಅಡ್ವೊಕೇಟ್ಸು, ಹೆಚ್ಚಾಗಿ ಕೆ ಎಸ್ I S ಆಫೀಸರ್ನ ನಾವು ಭದ್ರ ಮಹಾಪುರುಷ ರಾಜಯೋಗ ಇದ್ದವರು ಇಲ್ಲಿ ನೋಡಬಹುದು. ಲಕ್ಷ್ಮೀನಾರಾಯಣ ಯೋಗ ಅತಿ ದೊಡ್ಡ ರಾಜಯೋಗ. ಭಾರಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾರೆ, ಪ್ರೀತಿ ಪ್ರೇಮದಿಂದ ಜೀವನ ಸಾಗಿಸ್ತಾರೆ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಅವರಿಂದ ಸುಖ, ನೆಮ್ಮದಿ, ಯಶಸ್ಸು, ಕೀರ್ತಿ ಎಲ್ಲವನ್ನೂ ಪಡಿತಾರೆ ಲಕ್ಷ್ಮೀನಾರಾಯಣ ಯೋಗದಲ್ಲಿ. ನೀಚಭಂಗ ರಾಜಯೋಗ ಅತಿ ದೊಡ್ಡ ರಾಜಯೋಗ, ಡಾಕ್ಟರ್ ರಾಜ್ಕುಮಾರ್ ನೀಚಭಂಗ ರಾಜಯೋಗ. ನೋಡಿ, ನೀಚಭಂಗ ರಾಜಯೋಗ ಅಂದ್ರೆ ನಿಮ್ಗೆ ಹೆಸರು, ಕೀರ್ತಿ, ಯಶಸ್ಸು, ಸಂಪತ್ತು, ಐಶ್ವರ್ಯ ಇವೆಲ್ಲವೂ ಕೊಡುವಂತಹ ಯೋಗವೇ ನೀಚಭಂಗ ರಾಜಯೋಗ. ಇವೆಲ್ಲವೂ ಕೊಡುವಂತಹ ಯೋಗವೇ ನೀಚಭಂಗ ರಾಜಯೋಗ. ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ನೀಚಭಂಗ ರಾಜಯೋಗ, ರಜನಿಕಾಂತ್ ಅವರು ನೀಚಭಂಗ ರಾಜಯೋಗ, ಸಚಿನ್ ತೆಂಡೂಲ್ಕರ್ ನೀಚಭಂಗ ರಾಜಯೋಗ, ಅಮಿತಾಬ್ ಬಚ್ಚನ್ ನೀಚಭಂಗ ರಾಜಯೋಗ, ಮೋದಿಜಿ ನೀಚಭಂಗ ರಾಜಯೋಗ, ಇವಾನ್ ಮಸ್ಕ್ ಮಸ್ಕ್ ಅಂತಿದಾರಲ್ಲ electric solar electrical vehicles owner, ಅವನು ನೀಚಭಂಗ ರಾಜಯೋಗ. ಇನ್ಫೋಸಿಸ್ ನೀಚಭಂಗ ರಾಜಯೋಗ, ನಾರಾಯಣಮೂರ್ತಿಯವರು. ನೋಡಿ, ಬರೀ ಒಂದೇ ಅಲ್ಲ, ಒಳ್ಳೆ ಒಳ್ಳೆ ಬುದ್ಧಿವಂತಿಕೆ, ಒಳ್ಳೆ ರೆಪ್ಯುಟೇಷನ್ ಎಲ್ಲವನ್ನೂ ಕೊಡುವುದೇ ನೀಚಭಂಗ ರಾಜಯೋಗ. ಆ ನೀಚಭಂಗ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ, ಭದ್ರ ಮಹಾಪುರುಷ ರಾಜಯೋಗ ಯಾವಾಗ ಆಗುತ್ತೆ ಅಂದ್ರೆ ಏಳು ಕ್ಯಾರೆಟ್ ಪಚ್ಚೆಯನ್ನ ಧರಿಸಿದ್ರೆ ಮಾತ್ರ ಆಗುತ್ತೆ. ನನ್ನ ಹತ್ರ ಸಿಗುತ್ತೆ ಮಿಸ್ಟರ್ ರಾಘವೇಂದ್ರ, ಹೌದು ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಜಪ ಹೋಮ ಪೂಜೆ ಮಾಡಿ ಕಳಿಸ್ತೀನಿ ನಾನು ನಿಮ್ಗೆ. ಹಂಡ್ರೆಡ್ ಪರ್ಸೆಂಟ್ ಬಹಳ ಎತ್ತರಕ್ಕೆ ಬೆಳಿತೀರಾ ನೀವು. ಹೌದು, ಬಹಳ ಎತ್ತರಕ್ಕಂದ್ರೆ ವಿಪರೀತ ಎತ್ತರಕ್ಕೆ ಬೆಳೀತೀರ. ಭದ್ರ ಮಹಾಪುರುಷ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ, ನೀಚ ಭಂಗ ರಾಜಯೋಗ ಯಾರ ಜಾತಕದಲ್ಲಿ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬೃಹತ್ ಪರಾಶರ ಜಾತಕ ಹೋರ ಈ ಗ್ರಂಥದಲ್ಲಿ ಮಹರ್ಷಿ ಪರಾಶರರು ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ಇಲ್ಲಿ ಪಚ್ಚೆ ಹಾಕಿಲ್ಲ ಅಂದ್ರೆ ಈ ಮೂರು ಯೋಗ ಇಲ್ಲ ಇಲ್ಲ ಅಂತ ತಿಳ್ಕೊಂಬಿಡಿ, ಸಾರಿ. ಉಲ್ಟಾ ಶುಕ್ರ ನಿಮ್ಮನ್ನ ಸಿಕ್ಕಾಪಟ್ಟಿ ಹಾಳು ಮಾಡ್ತಾನೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ನೀವು ಪಚ್ಚೆ ಹಾಕ್ಲೇಬೇಕು, ಮಸ್ಟ್ ಅಂಡ್ should. ನೋಡಿ, ನೀಚ ಶುಕ್ರ ಏಳನೇ ಮನೆಯಲ್ಲಿ, ಇವನನ್ನು ಭಂಗ ಆಗ್ಬೇಕು ಅಂದ್ರೆ ಪಚ್ಚೆ ಹಾಕ್ಬೇಕು ನೀವು. ಇಲ್ಲ ಒಂದು ವೇಳೆ ನೀವು ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ಡೈವರ್ಸು ಗ್ಯಾರಂಟಿ, ಲಾಸು ಗ್ಯಾರಂಟಿ, ಮೋಸ ಗ್ಯಾರಂಟಿ, ಜೂಜಾಟ ಗ್ಯಾರಂಟಿ, ಕೆಟ್ಟ ಚಟ ಗ್ಯಾರಂಟಿ, ಇವಷ್ಟು ಗ್ಯಾರಂಟಿನೇ. ಪಚ್ಚೆ ಹಾಕಿದ್ರೆ ಮಾತ್ರ ಅವನು ಭಂಗ ಆಗ್ಬೇಕು. ಒಂದು ವೇಳೆ ನೀವು ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ಅಷ್ಟು ಗ್ಯಾರಂಟಿನೇ, ನೆನಪಿಟ್ಕೊಂಬಿಡಿ. ಇದು ನೋಡಿ ಬುಧ ಏಳು, ನೋಡಿ ಬುಧ ಯಾರಿವನು? ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ. ನೋಡಿ, ನಾಲ್ಕನೇ ಭಾವದ ಎಲ್ಲಾ ಫಲವನ್ನು ನೀವು ಅನುಭವಿಸಲೇಬೇಕು ಅಂದ್ರೆ ನೀವು ಇಲ್ಲಿ ಏಳು ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು. ನೋಡಿ, ಚಂದ್ರ ಅಸ್ತಂಗತ ಆಗಿದ್ದಾನೆ, ಶುಕ್ರ ನೀಚ ಆಗಿದ್ದಾನೆ. ಅಪ್ಪಿತಪ್ಪಿ ನೀವು ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ದಾಂಪತ್ಯ ಅಂಕರು ಹಾಳಾಗುತ್ತೆ. ಇದು ನಾನು ಇನ್ನೂ ಕ್ಲಿಯರ್ ಕಟ್ ಹೇಳ್ತಾ ಇದ್ದೀನಿ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಪ್ರೀತಿ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಹ್ಮ್ ಅದು ಅಲ್ಲದೆ ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ಕೊಳ್ಳೋದಲ್ದೇನೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡ್ತೀರಿ. ಅದು ಅಲ್ಲದೆ ಮನೆ, ತೋಟ, ಶಾಪು ಇವೆಲ್ಲವನ್ನು ನೀವು ಸ್ವಂತ ಗಳಿಸುವಷ್ಟು ಶಕ್ತರಾಗಿರ್ತೀರಿ. ಪಚ್ಚೆ ಹಾಕ್ಲೇಬೇಕು. ಒಳ್ಳೆ ದಾಂಪತ್ಯ ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿದ್ರು ಫೇಲ್ಯೂರ್ ಇಲ್ಲ. ಸೆಕ್ಸುವಲ್ ಲೈಫ್ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಒಂದೇ ಲೆವೆಲ್ ಅಲ್ಲಿ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ. ಇದು ಏಳನೇ ಭಾವದ ಫಲ.
ನಾ ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನೀವು ಪಚ್ಚೆ ಹಾಕಿ. ಸೂರ್ಯ ಎಂಟರಲ್ಲಿದ್ದಾನೆ, ವಿಪರೀತ ರಾಜಯೋಗಕ್ಕೆ ಬಂದಿದ್ದಾನೆ. This is a what I am telling you. ವಿಪರೀತ ರಾಜಯೋಗ, this is extraordinary. ಹಾ, ಸೂರ್ಯನಿಂದ ವಿಪರೀತ ರಾಜಯೋಗ ಪಡೆಯುವುದು ಒಂದೇ, ಸಿ ಎಂ ಆಗೋದು ಒಂದೇ. ಅಷ್ಟು ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯುವಷ್ಟು ನೀವು ಶಕ್ತರಾಗಿರ್ತೀರಿ. ಹೌದು, ಅಸ್ಯೂಮ್ that ಹನ್ನೆರಡು ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಝಾ ತ್ರೀ ಫೋರ್ ಝಾ, ನಾಲ್ಕು ವರ್ಷ ವಿಪರೀತ ಕಷ್ಟ ಅನುಭವಿಸ್ತೀರಿ. ನರಕ ನಿಮ್ಮ ಮನೆಯಲ್ಲಿ ಬಂದು ಕುಂತಿದೆ ಅನ್ಬೇಕು. ನಾಲ್ಕು ವರ್ಷ ಅನ್ಲಿಮಿಟೆಡ್ ಲಾಭ. ಅನ್ಲಿಮಿಟೆಡ್ ಲಾಭ ಅಂದ್ರೆ ಎಷ್ಟಂತ ಮಾಡಿದ್ರಿ ನೀವು? ಇನ್ನು ನಾಲ್ಕು ವರ್ಷ ರಿಲ್ಯಾಕ್ಸೇಷನ್. ಅನ್ಲಿಮಿಟೆಡ್ ಲಾಭ ಅಂದ್ರೆ ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಈ ನಾಲ್ಕು ವರ್ಷದಲ್ಲಿ ಪಡ್ಕೋತೀರಿ. Hundred percent. Surya extraordinary, but Chandra ಅಸ್ತಂಗತ ಆಗಿದ್ದಾನೆ ಐದನೇ ಭಾವದಲ್ಲಿ. ಮಕ್ಕಳಾಗದೆ ಹೋಗ್ಬೋದು ನಿಮಗೆ, ಅದು ತೊಂದರೆ. ಇದನ್ನ ನಾವು ನೋಡ್ಬೇಕು ಸರ್. ನೋಡಿ, ಹತ್ತನೇ ಮನೆಯಲ್ಲಿ ಅಂಗಾರಿಕ ದೋಷ. ದಯವಿಟ್ಟು ಏಳು ಕ್ಯಾರೆಟ್ ಹವಳ ಹಾಕಿ. ಇಪ್ಪತ್ತೊಂಬತ್ತು ಡಿಗ್ರಿ ಇದ್ದಾನೆ, ಅದು ನಾಗ ಪ್ರತಿಷ್ಠಾಪನೆ ಮಾಡಿ ಆದ್ಮೇಲೆ ಹಾಕ್ಕೋಬೇಕು ನೀವು, ಹಾಗೆ ಹಾಕೋಂಗಿಲ್ಲ. ಏಳು ಕ್ಯಾರೆಟ್ ಹವಳ ಹಾಕ್ಲೇಬೇಕು. ಯಾರಿವನು? ಎರಡು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿ ಬಂದಿದ್ದಾನೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನ ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನ ದಾಟಿ ಇಷ್ಟ ಆಗುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾವಾಗ ನಾಗ ಪ್ರತಿಷ್ಠಾಪನೆ ಮಾಡಿದರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಹತ್ತನೇ ಭಾವದ ಫಲವನ್ನು ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೇನೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಚೆನ್ನಾಗಿರುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದೆಲ್ಲ ಫಲ. ಬಟ್ ಇಲ್ಲ ಅಂಗಾರಿಕ ದೋಷ ಆಗಬಾರ್ದ್ರಿ ಹತ್ತನೇ ಮನೆಯಲ್ಲಿ.
ಅಂಗಾರಿಕ ದೋಷ ಆಗಬಾರದು. ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಕೆಟ್ಟ ಸಮಯವನ್ನು ನೋಡ್ತೀರಿ, ಅತ್ತೆ ಮನೆಯವರ ಕಾಡಾಟ ಸಿಕ್ಕಾಪಟ್ಟೆ ಆಗುತ್ತೆ, ಕಷ್ಟಗಳ ಮೇಲೆ ಕಷ್ಟ ಬರುತ್ತೆ, ಸಾಲಗಳ ಮೇಲೆ ಸಾಲ ಮಾಡ್ತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಗೆ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. ಇವೆಲ್ಲವೂ ಅಂಗಾರಿಕ ದೋಷ. ಕೆಲಸ ನೀವು ಯಾವುದು ಮಾಡಲ್ಲ ಕರೆಕ್ಟಾಗಿ, ಕೆಲಸದಲ್ಲಿ ತೊಂದರೆ ಆಗುತ್ತೆ. ನಾನು ಹೇಳೋದನ್ನು ತಿಳ್ಕೊರಿ. ಕೇಂದ್ರದಲ್ಲಿ ಅಂಗಾರಿಕ ದೋಷ, ನಾಲ್ಕನೇ ಭಾವದಲ್ಲಿ ಗುರುಚಾಂಡಾಲ ದೋಷ, ಇಲ್ಲೇ ಶುಕ್ರ ನೀಚ, ಇಲ್ಲಿ ಏಳು ಕ್ಯಾರೆಟ್ ಪಚ್ಚೆ ಹಾಕೋಬೇಕು. ನಿಮಗೆ ಬೇಕಾಗಿರೋದು ಇಷ್ಟೇ ಸರ್. ಒಂದನೇದ್ದು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಎರಡನೇದ್ದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಮೂರನೇದ್ದು ಚಂದ್ರಶಾಂತಿ ಮಾಡ್ಕೊಳ್ಳಿ, ನಾಲ್ಕನೇದ್ದು ಏಳು ಕ್ಯಾರೆಟು ಹವಳ ಹಾಗೂ ಪಚ್ಚೆ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಹಾಕ್ಕೊಳ್ಳೇಬೇಕು, ಮಸ್ಟ್ ಆ್ಯಂಡ್ should. ನಾಗ ಪ್ರತಿಷ್ಠಾಪನೆ ಆಗಬೇಕು, ಚಂದ್ರಶಾಂತಿ ಆಗಬೇಕು, ಏಳು ಕ್ಯಾರೆಟ್ ಹವಳ ಬೇಕು. ಒಂದೇ ಒಂದು ಗ್ರಹ ಚಂದ್ರ ಬಿಟ್ಟರೆ ಬೇರೆ ಯಾವ ಗ್ರಹವೂ ಕೆಟ್ಟಿಲ್ಲ ನಿಮ್ಮ ಜಾತಕದಲ್ಲಿ. ನೋಡಿ, ಮಾಲವ್ಯ ಮಹಾಪುರುಷ ರಾಜಯೋಗ ಇದೆ ನಿಮಗಿಲ್ಲಿ. ಎಲ್ಲೇ ನವಮಾಂಶದಲ್ಲಿ ವಿಪರೀತ ದುಡ್ಡನ್ನ ಮಾಡ್ತೀರಿ ಅಂತ ಹೇಳ್ತಾ ಇದೆ ಜಾತಕ, ವಿಪರೀತ ಹಣವನ್ನು ಗಳಿಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬನ್ನಿ, ಹಾಗಾದರೆ ಎಜುಕೇಶನ್ ಬಗ್ಗೆ ನೋಡೋಣ. ಐದನೇ ಮನಿ ಸ್ವಾಮಿ ಬುಧ ಹನ್ನೆರಡು ಎಜುಕೇಶನ್ ಅದೇ ಹೇಳಿದ್ ನಾನು ನಿಮ್ಗೆ, ನೀಚ ಭಂಗ ನೀವು ಪಚ್ಚೆ ಹಾಕೊಂಡ್ರೆ ಎಜುಕೇಶನ್ ಆಲ್ರೆಡಿ ಏಜ್ ಆಗಿದೆ ಈಗ ನಿಮ್ಗೆ. ಕೆಲಸದ ವಿಚಾರವಾಗಿ ಹತ್ತನೇ ಭಾವದ ಸ್ವಾಮಿ ಯಾರು ಇಲ್ಲಿ? ಶುಕ್ರ ಏಳನೇ ಮನೆಯಲ್ಲಿದ್ದಾನೆ. ಓಕೆ, ಅದಕ್ಕೆ ತೊಂದರೆ ಇಲ್ಲ ಸರ್. ಎಲ್ಲ ಪ್ರಾಬ್ಲಮಿಗೂ ಪಚ್ಚೆ ಹವಳ ಹಾಗೂ ನಾಗ ಪ್ರತಿಷ್ಠಾಪನೆ ಹಾಗೂ ಗೋಮುಖ ಪ್ರಸವ ಪೂಜೆ ಮಸ್ಟ್ ಅಂಡ್ should ಮಾಡ್ಕೋಬೇಕು. ಸದ್ಯ ನೀವು ಗುರು ದಶೆಯಲ್ಲಿದ್ದೀರಾ, ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂದನೇದ್ದು ಗೋಮುಖ ಪೂಜೆ ಮಾಡ್ಕೊಳ್ಳಿ, ಗೋಮುಖ ಪ್ರಸವ ಪೂಜೆ. ಎರಡನೇದ್ದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಮೂರನೇದ್ದು ಚಂದ್ರಶಾಂತಿ ಮಾಡ್ಕೊಳ್ಳಿ. ನಾಲ್ಕನೇದ್ದು ಏಳು ಕ್ಯಾರೆಟು ಹವಳ ಮತ್ತು ಪಚ್ಚೆಯನ್ನು ಧರಿಸ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಅನ್ಕೊಂಡಿರೋ ಅದಕ್ಕಿಂತ ಹೆಚ್ಚಿಗೆ ಬೆಳೀತೀರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.